ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಹಳೆ ಬೇರು ಹೊಸ ಚಿಗುರು ಈ ವಿಷಯವನ್ನು ಕುರಿತು ನೋಡೋಣ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಹಳೆ ಬೇರು ಹೊಸ ಚಿಗುರು. ನಮ್ಮ ಸಂಸ್ಕೃತಿ ವೃಕ್ಷದ ಸತ್ವ ಬಲಿಷ್ಠವಾಗಿದೆ ಎನ್ನುವುದಕ್ಕೆ ಇಂಥ ಆಧುನಿಕ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಅದು ಪರಿಸರದ ಪ್ರಭಾವವನ್ನು ಮೆಟ್ಟಿ ನಿಂತು ಸಾಕಷ್ಟು ಸತ್ಫಲಗಳನ್ನು ನೀಡಿದುದೇ ನಿದರ್ಶನ. ಸಂಕಟಮಯ ಸಂಕ್ರಾಂತಿ ಕಾಲದಲ್ಲಿ ಆಧ್ಯಾತ್ಮಿಕ ವೀರರು ಉದಿಸಿ ಜನರಿಗೆ ಮಾರ್ಗದರ್ಶನ ಮಾಡಿದ ಸಂಗತಿಗಳು ಅತಿಶಯೋಕ್ತಿಯ ದಂತಕಥೆಗಳಲ್ಲ ಅಥವಾ ಈ ಘಟನೆಗಳು ಪುರಾಣ ಯುಗಕ್ಕೆ ಮೀಸಲಲ್ಲ. ಬ್ರಿಟಿಷ್ ಚಕ್ರಾಧಿಪತ್ಯ ನೆಲೆಗೊಂಡು ಭಾರತದ ಕ್ಷಾತ್ರಶಕ್ತಿ ದುರ್ಬಲವಾಗಿ, ಆರ್ಥಿಕವಾಗಿ ಅವನತವಾಗಿ, ಧಾರ್ಮಿಕ ಸಾಂಸ್ಕೃತಿಕವಾಗಿಯೂ ಸತ್ವಹೀನ ಎಂದು ಸರ್ವತ್ರ ಪ್ರಚಾರವಾಗುತ್ತಿರುವ ವೇಳೆ ಸ್ವದೇಶೀಯರೇ ವಿದೇಶಿಯರನ್ನು ಗುಲಾಮರಂತೆ ಅನುಕರಿಸಲು ತೊಡಗಿದಾಗ ದಕ್ಷಿಣೇಶ್ವರದ ದೇವಮಾನವರು ಕಾಣಿಸಿಕೊಂಡರು. ಅವರೇ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು. ಬ್ರಿಟಿಷ್ ಚಕ್ರಾಧಿಪತ್ಯದ ರಾಜಧಾನಿಯಲ್ಲೇ ಅವರು ಕಾಣಿಸಿಕೊಂಡರು. ವಿಶ್ವವಿದ್ಯಾಲಯಗಳಲ್ಲಿ ಆಧುನಿಕ ವಿದ್ಯಾಭ್ಯಾಸ ಮಾಡುತ್ತಿದ್ದ ಯುವಕ ಸಂದೇಹವಾದಿಗಳಿಗೆ ಪಂಥಾಹ್ವಾನ ನೀಡಿ ಅವರನ್ನು ತಮ್ಮ ಗರಡಿಯಲ್ಲಿ ಪಳಗಿಸಿದರು. ಸತ್ಯದ ಬೆಳಕಿನಲ್ಲಿ ವಿವಿಧ ಧರ್ಮಗಳ ಅರ್ಥವೇನು ಎಂಬುದನ್ನು ಅವರು ಬೋಧಿಸಿದರು. ಧರ್ಮದಲ್ಲಿ ತಿರುಳು ಯಾವುದು, ಮರಳು ಯಾವುದು ಎಂಬುದನ್ನು ತೋರಿಸಿದರು. ಕೇವಲ ಬೋಧನೆಯಿಂದಲೇ ಅಲ್ಲ, ಸಾಧನೆಯಿಂದ, ಅನುಭೂತಿಯಿಂದ, ಬದುಕಿನಿಂದ, ವಿಜ್ಞಾನದ ನೂತನ ಸಂಶೋಧನೆಗಳಿಂದ ಉದ್ಭವಿಸಿದ ಸಂಶಯಗಳನ್ನು ಎದುರಿಸಿ ನಿಲ್ಲುವ ಸಾಮರ್ಥ್ಯ ಋಷಿಗಳು ಕಂಡ ಸನಾತನ ನಿಯಮಕ್ಕಿದೆ ಎಂಬುದನ್ನು ಸಾರಿದರು. ಅವರ ಪ್ರಮುಖ ಶಿಷ್ಯರಲ್ಲಿ ಒಬ್ಬರಾದ ಸ್ವಾಮಿ ವಿವೇಕಾನಂದರು ಸನಾತನ ಧರ್ಮದ ಸಾಕಾರ ಪ್ರತಿನಿಧಿಯಾಗಿ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಧರ್ಮ ಸಂದೇಶದ ವಿಜಯ ಪತಾಕೆಯನ್ನು ಹಾರಿಸಿ ಭಾರತೀಯರ ಆತ್ಮಗ್ಲಾನಿಯನ್ನು ದೂರ ಮಾಡಿದರು. ತಮ್ಮ ಸ್ವತ್ವವನ್ನು, ಸತ್ವಶಕ್ತಿಗಳನ್ನು ಉಳಿಸಿಕೊಂಡು ಉಜ್ವಲ ರಾಷ್ಟ್ರಾಭಿಮಾನಿಗಳಿಗಾಗಿ ಪರಕೀಯರ ಆಳ್ವಿಕೆಯಿಂದ ಮುಕ್ತರಾಗುವ ಹಂಬಲಕ್ಕೆ ಸ್ಫೂರ್ತಿ ನೀಡಿದ ಮಹಾಘಟನೆ ಅದು. ಅಂದಿನ ವಿದ್ಯಾವಂತರಲ್ಲಿ ಆತ್ಮಾಭಿಮಾನ, ರಾಷ್ಟ್ರಾಭಿಮಾನವನ್ನು ಉಂಟುಮಾಡಿ ಬಹುಜನಹಿತ, ಬಹುಜನ ಸುಖಕ್ಕೆ ತ್ಯಾಗ ಮತ್ತು ಸೇವೆಯ ಪಥವನ್ನು ದಿಗ್ದರ್ಶಿಸಿದ ಘಟನೆಯೂ ಹೌದು.
ಮುಂದೆ ಜಗತ್ತಿನ ಯಾವ ದೇಶವೂ ಸ್ವಾತಂತ್ರ್ಯವನ್ನು ಪಡೆಯದ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿ ಅವರ ನೇತೃತ್ವದಲ್ಲಿ ದೇಶಕ್ಕೆ ಸ್ವರಾಜ್ಯ ಸಿದ್ಧಿಯಾಯಿತು. ಜಗತ್ತಿನ ಗುಣಗ್ರಾಹಿಗಳೆಲ್ಲರೂ ಮಹಾತ್ಮರ ನೈತಿಕ ಸಮುನ್ನತಿ, ಶ್ರದ್ಧೆ, ತ್ಯಾಗ, ಸೇವೆಯೇ ಮೊದಲಾದ ಗುಣಗಳನ್ನು ಕಂಡು ಗೌರವದಿಂದ ತಲೆಬಾಗಿದರು. ಭಾರತ ಮಾತ್ರ ಅಂಥ ಮಹಾತ್ಮನನ್ನು ಸೃಷ್ಟಿಸೀತು. ಹಿಂದೂ ಧರ್ಮ ಮಾತ್ರ ಅಂಥ ಉನ್ನತ ವ್ಯಕ್ತಿಯನ್ನು ಜಗಕ್ಕೆ ನೀಡೀತು ಎಂದು ಉದ್ಗರಿಸಿದ ಪಶ್ಚಿಮದ ಋಷಿ ಮನೀಷಿಗಳಿದ್ದರು. ತೀವ್ರ ತಪಸ್ಸಿನ ಋಷಿ ಜೀವನವನ್ನು ನಡೆಯಿಸಿ ಜಗತ್ತಿನ ಸತ್ಯಾನ್ವೇಷಿಗಳನ್ನು ತಮ್ಮೆಡೆಗೆ ಸೆಳೆದ ಶ್ರೀ ರಮಣ ಮಹರ್ಷಿಗಳಾಗಲಿ, ಶ್ರೀ ಅರವಿಂದರಾಗಲಿ ಇಪ್ಪತ್ತನೇ ಶತಮಾನದ ಐದನೇ ದಶಕದವರೆಗೂ ಬಾಳಿ ಬದುಕಿದವರು. ಅಧಿಕಾರ ಸ್ಥಾನದಲ್ಲಿ ದೀರ್ಘಕಾಲವಿದ್ದ ಇತರ ದೇಶದ ರಾಜಕೀಯ ಮುಖಂಡರು ಹೇಗೆ ನಡೆದುಕೊಂಡರು ಎಂಬುದು ವಿದ್ಯಾವಂತರಿಗೆ ತಿಳಿದ ವಿಚಾರವೇ. ಸ್ಟಾಲಿನ್, ಹಿಟ್ಲರ್, ಮುಸೊಲಿನಿ ಮೊದಲಾದವರು ನಿರಂಕುಶ ಪ್ರಭುಗಳಾಗಿ ಅಪಾರ ಸಂಖ್ಯೆಯ ಜನನಾಶ, ಹಿಂಸಾಚರಣೆ ಮಾಡಿದ್ದನ್ನು ಮರೆಯುವಂತಿಲ್ಲ. ಆದರೆ ಭಾರತದಲ್ಲಿ ದೀರ್ಘಾವಧಿ ಪ್ರಧಾನಮಂತ್ರಿಯಾಗಿದ್ದ ನೆಹರು ಪ್ರಜಾಪ್ರಭುತ್ವವನ್ನು ಉಳಿಸಿ ಲೋಕದ ಶಾಂತಿಗಾಗಿ ಎಡಬಿಡದೆ ಯತ್ನಿಸಿದರು. ಈ ಘಟನೆ ಸಾಧ್ಯವಾದದ್ದು ನಮ್ಮ ಸಂಸ್ಕೃತಿಯ ಪ್ರಭಾವದಿಂದ ಅಲ್ಲವೇ? ಹೀಗೆ ವೈಜ್ಞಾನಿಕತೆ, ವಿಚಾರವಾದ, ಆಧುನೀಕರಣಗಳ ಗಾಳಿ ಅದೆಷ್ಟು ಬಲವಾಗಿ ಬೀಸಿದರೂ, ಬಲವಾಗಿ ಬೇರು ಬಿಟ್ಟರೂ ಸಂಸ್ಕೃತಿ ವೃಕ್ಷ ಕಂಗೆಡದೆ ಹೊಸ ಚಿಗುರು ಬಿಡುತ್ತಲೇ ಹೋದುದನ್ನು ಇತಿಹಾಸದುದ್ದಕ್ಕೂ ನೋಡಬಹುದು. ಜನರನ್ನು ಒಂದುಗೂಡಿಸುವ, ರಾಷ್ಟ್ರಹಿತಕ್ಕಾಗಿ ದುಡಿಯುವ ಪ್ರೇರಣೆಯನ್ನು ನೀಡುವ ನಮ್ಮ ಸಂಸ್ಕೃತಿಯ ಮೂಲ ಸ್ರೋತವಾದ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಮಹತ್ವಿಕೆಯ ಅರಿವನ್ನು ಎಲ್ಲ ದೇಶವಾಸಿಗಳಲ್ಲೂ ಉಂಟು ಮಾಡದೆ ನಮ್ಮ ಜನಾಂಗಕ್ಕೆ ಕ್ಷೇಮವಿದೆಯೇ, ಭವಿಷ್ಯವಿದೆಯೇ? ಮುಂದಿನ ವಿಷಯ ಆಧ್ಯಾತ್ಮವೇ ಪ್ರೀತಿಯ ತವರು. ಪ್ರೀತಿಯ ಮಹಿಮೆಯನ್ನು ಹೇಳುತ್ತಾ ನಿಸ್ವಾರ್ಥ ದಿವ್ಯ ಪ್ರೀತಿಯ ಮೂಲ ಸ್ರೋತ ಆಧ್ಯಾತ್ಮವೇ ಎಂಬುದನ್ನು ವಿವರಿಸಲು ಸುತ್ತಿ ಬಳಸಿ ಬಂದಂತಾಯಿತು. ಆಧ್ಯಾತ್ಮವನ್ನು ತೊರೆದರೆ ಜನಾಂಗಕ್ಕೆ ಭವಿಷ್ಯವಿಲ್ಲ ಎಂಬುದನ್ನು ಪ್ರತಿಯೊಬ್ಬರೂ ಮನಗಾಣಬೇಕಾಗಿದೆ. ಸಮಸ್ತ ಮಾನವ ಜನಾಂಗದೆಡೆಗೆ ಈ ದೈವಿ ಪ್ರೀತಿ ಅಥವಾ ನಿಸ್ವಾರ್ಥ ಪ್ರೀತಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡ ಮಹಾತ್ಮರ ಮೂಲಕ ವಿಶೇಷ ರೀತಿಯಲ್ಲಿ ಹರಿಯುತ್ತದೆ ಎಂಬುದು ಘಟಿಸಿದ ಸತ್ಯ ಸಂಗತಿ. ಈ ದೇಶದಲ್ಲಿ ಅಂಥವರ ಸಂಖ್ಯೆ ಹೆಚ್ಚಾಗಿ ಕಂಡುಬಂದರೂ ಎಲ್ಲ ದೇಶಗಳಲ್ಲೂ ಅಂಥ ಮಹಾತ್ಮರು ಉದಿಸಿ ಮಾರ್ಗದರ್ಶನ ನೀಡಿದ್ದಾರೆ. ಪ್ರತಿಯೊಬ್ಬರೂ ಆ ದೈವಿ ಪ್ರೀತಿಯನ್ನು ಬೆಳೆಸಿಕೊಳ್ಳಬಹುದು, ಬೆಳೆಸಿಕೊಳ್ಳಬೇಕು. ಈ ಧಾರ್ಮಿಕ ಶಿಕ್ಷಣದ ಅಭಾವದಿಂದ ಜಗತ್ತು ವಿನಾಶದೆಡೆಗೆ ಓಡುತ್ತಲೇ ಇದೆ. ಮುಂದಿನ ವಿಷಯ ಕೋಟಿ ತಾಯಂದಿರ ಹೃದಯ. ಮಹಾಪುರುಷರಲ್ಲಿ ಸಹಸ್ರಾರು ಮಮತಾಮಯಿ ಮಾತೆಯರ ಅನುಕಂಪೆಯ ಹೃದಯವಿರುತ್ತದೆ. ಅಂಥದ್ದಕ್ಕೊಂದು ಉಜ್ವಲ ನಿದರ್ಶನ ಸ್ವಾಮಿ ವಿವೇಕಾನಂದರು. ಅವರ ಪ್ರೀತಿ ಎಷ್ಟೊಂದು ಆಳ, ಎಷ್ಟೊಂದು ವಿಶಾಲ. ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಪ್ರಸಿದ್ಧರಾದ ದಿನ ಶ್ರೀಮಂತರ ಮನೆ ಬಾಗಿಲುಗಳೆಲ್ಲ ಅವರಿಗೆ ತೆರೆಯಲ್ಪಟ್ಟಾಗ ಅವರು ರಾತ್ರಿ ನಿದ್ರೆ ಮಾಡಲೇ ಇಲ್ಲ. ತಮ್ಮ ವೈಭವದ ಬಗ್ಗೆ, ತಮ್ಮ ವಾಗ್ವೈಖರಿಯ ಬಗ್ಗೆ ಅವರು ಯೋಚಿಸುತ್ತಿದ್ದುದಲ್ಲ. ಅಯ್ಯೋ, ನನ್ನ ದೇಶದಲ್ಲಿ ಜನರಿಗೆ ಹೊತ್ತಿನ ತುತ್ತಿಗೂ ಗತಿ ಇಲ್ಲವಲ್ಲ, ಅವರನ್ನು ಎಂತು ಉದ್ಧರಿಸಲಿ ಎಂದು ಕಾತರಿಸುತ್ತಾ ಕಂಬನಿಗರೆಯುತ್ತಿದ್ದರವರು. ಅವರ ಹೃದಯ ಕೋಟಿ ತಾಯಂದಿರ ಮಡಿಲಾಗಿತ್ತು, ಕರುಣೆಯ ಕಡಲಾಗಿತ್ತು. ಅವರೇ ಬಹಳ ಕಷ್ಟಪಟ್ಟು ಬೇಲೂರು ಮಠವನ್ನೇನೋ ಸ್ಥಾಪಿಸಿದರು. ಆದರೆ ಊರಿಗೆ ಊರೇ ಪ್ಲೇಗ್ನ ಹಾವಳಿಯಿಂದ ಕಂಗೆಡುವ ಕಾಲ ಬಂತು. ನೊಂದ ಆ ಜನರ ನೆರವಿಗೆ ಧಾವಿಸಲು ಅವರ ಹೃದಯ ತುಡಿಯಿತು. ಅವರ ರಕ್ಷಣೆಗಾಗಿ ಮಠವನ್ನು ಮಾರುತ್ತೇನೆ, ಮರದ ಅಡಿಯಲ್ಲಿ ನಾನಿರುತ್ತೇನೆ ಎಂದು ಅವರು ವ್ಯಥೆಯಿಂದ ಉದ್ಗರಿಸಿದ್ದುಂಟು. ತಾಯಿಯಾದವಳಿಗೆ ಮಗುವು ನರಳುವಾಗ ಅಯ್ಯೋ ಎಂದು ಕರುಳು ಹಿಂಡಿದಂತಾಗುವಂತೆ ಕೋಟಿ ಮಾತೆಯರ ಹೃದಯ ಸಂಪನ್ನರಾದ ಅವರಿಗೆ ಮನುಷ್ಯನ ನೋವು ಅದೆಷ್ಟು ಸಂಕಟ ತರುತ್ತಿರಬಹುದು ಎಂದು ನೀವೇ ಯೋಚಿಸಿ. ಒಮ್ಮೆ ಅವರು ಬೇಲೂರು ಮಠದಲ್ಲಿ ಇದ್ದಾಗ ಒಂದು ರಾತ್ರಿ ಸುಮಾರು ಒಂದು ಗಂಟೆಯ ಹೊತ್ತಿಗೆ ನಿದ್ದೆಯಿಂದೆದ್ದು ತಮ್ಮ ಕೋಣೆಯ ಹೊರಗಡೆ ವರಾಂಡದಲ್ಲಿ ಶತಪಥ ಮಾಡುತ್ತಿದ್ದರು. ಸ್ವಲ್ಪ ಹೊತ್ತಿನ ಬಳಿಕ ಶ್ರೀರಾಮಕೃಷ್ಣರ ಇನ್ನೊಬ್ಬ ಶಿಷ್ಯರಾದ ಸ್ವಾಮಿ ವಿಜ್ಞಾನಾನಂದಜಿ ವಿವೇಕಾನಂದರನ್ನು ಪ್ರಶ್ನಿಸಿದರು. ಸ್ವಾಮೀಜಿ, ನಿದ್ರೆ ಬರಲಿಲ್ಲವೇ? ವಿವೇಕಾನಂದರು ಉತ್ತರಿಸಿದರು, ನಿದ್ರೆ ಬಂದಿತ್ತು, ಆದರೆ ಒಂದು ಗಂಟೆಯ ಹೊತ್ತಿಗೆ ಬಹು ಜನರು ಅತ್ಯಂತ ಸಂಕಟದಿಂದ ಆರ್ತನಾದ ಮಾಡುವುದನ್ನು ಕೇಳಿದಂತಾಗಿ ಎಚ್ಚರವಾಯಿತು ನೋಡು. ವಿಜ್ಞಾನಂದಜಿ ಈ ಆರ್ತನಾದ ಕೇಳಿ ವಿಚಾರ ಅರ್ಥವಾಗದೆ ಸುಮ್ಮನಾಗಿ ತಮ್ಮ ಕೋಣೆಗೆ ಹಿಂದಿರುಗಿದರು. ಮಾರನೇ ದಿನ ಪತ್ರಿಕೆಯಲ್ಲಿ ವರದಿ ಪ್ರಕಟವಾಗಿತ್ತು. ಸಾವಿರಾರು ಮೈಲು ದೂರದ ಭೂಮಧ್ಯ ಸಮುದ್ರದ ಸಮೀಪ ಭೂಕಂಪವಾಗಿ ಸಹಸ್ರಾರು ಮಂದಿ ಮಡಿದಿದ್ದರು. ಪ್ರಾಣೋತ್ಕ್ರಮಣ ಕಾಲದಲ್ಲಿ ಅವರ ಆರ್ತನಾದಕ್ಕೆ ವಿವೇಕಾನಂದರ ಮಾತೃಹೃದಯ ಸ್ಪಂದಿಸಿತ್ತು.
ಸಾಮಾನ್ಯ ತಾಯಿಯೊಬ್ಬಳು ತನ್ನ ಪ್ರೀತಿಪಾತ್ರರ ಮಕ್ಕಳ ನೋವನ್ನು ಕಣ್ಣೆದುರು ಕಾಣಿಸದಿದ್ದರೂ ಕೆಲವೊಮ್ಮೆ ಅನುಭವಿಸಬಲ್ಲಳು. ಆದರೆ ಇತರರ ದುಃಖವನ್ನು ಆ ರೀತಿ ಗುರುತಿಸಲಾರಳು. ಆದರೆ ಆತ್ಮಾನುಭೂತಿಯನ್ನು ಪಡೆದ ನಿಸ್ವಾರ್ಥತೆಯ ಪರಾಕಾಷ್ಠೆಯನ್ನೇರಿದ ಮಹಾತ್ಮರು ಲೋಕ ದುಃಖವನ್ನು ಎಲ್ಲ ಸ್ಥಿತಿಯಲ್ಲೂ ತಿಳಿಯಬಲ್ಲರು. ಕಷ್ಟ ಸಹಿಷ್ಣುಗಳಾಗಿ ಅಪಾರ ತ್ಯಾಗದಿಂದ ಯಾರಿಂದ ಏನನ್ನೂ ಅಪೇಕ್ಷಿಸದೆ ಜೀವಿಗಳ ದುಃಖ ದೂರ ಮಾಡಲು ಅವರು ಅಹರ್ನಿಶಿ ದುಡಿಯುವರು. ಭೀಕರವಾದ ಸಂಸಾರ ಸಾಗರವನ್ನು ದಾಟಿದ ಅವರು ಯಾವ ಸ್ವಾರ್ಥವೂ ಇಲ್ಲದೆ ಇತರರನ್ನು ಸಂಕಟಗಳಿಂದ ಪಾರು ಮಾಡಬಲ್ಲರು ಎನ್ನುವುದು ಅತಿಶಯೋಕ್ತಿಯ ವರ್ಣನೆಯಲ್ಲ, ಸತ್ಯಸ್ಯ ಸತ್ಯ. ಮುಂದಿನ ವಿಷಯ ದುಃಖಕ್ಕೆ ಮಿಡಿಯುವ ಹೃದಯ. ಮುಖಂಡರಾಗಲು ಇಚ್ಛಿಸುವವರಲ್ಲಿ ಮೊದಲಿಗೆ ಇರಬೇಕಾದದ್ದು ಅದೇ ಹೃದಯ ಸಂಪನ್ನತೆ ಎಂದಿದ್ದರು ವಿವೇಕಾನಂದರು. ಅವರೇ ಹೇಳಿರುವಂತೆ ಮಹತ್ ಕಾರ್ಯ ಸಾಧನೆಗೆ ಮೂರು ಮುಖ್ಯ ವಿಷಯಗಳು ಅವಶ್ಯಕ. ಮೊದಲು ಹೃದಯಪೂರ್ವಕ ಅನುಭವಿಸಿ. ನೀವು ಸಂವೇದನಾಶೀಲರಾಗಿದ್ದೀರಾ? ಕೋಟ್ಯಂತರ ದೇವ ಮತ್ತು ಋಷಿಗಳ ವಂಶಜರು ಪಶು ಸದೃಶರಾಗಿರುವರು ಎಂಬ ವ್ಯಥೆ ನಿಮ್ಮ ಹೃದಯದಲ್ಲಿ ಉಂಟಾಗಿದೆಯೇ? ಕೋಟ್ಯಂತರ ಜನ ಉಪವಾಸದಿಂದ ನರಳುತ್ತಿದ್ದಾರೆ. ಕೋಟ್ಯಂತರ ಜನ ಹಿಂದಿನಿಂದಲೂ ಉಪವಾಸದಿಂದ ನರಳುತ್ತಿದ್ದರು ಎಂಬುದು ನಿಮಗೆ ಗೊತ್ತೇ? ಇದು ನಿಮ್ಮನ್ನು ಚಂಚಲರನ್ನಾಗಿ ಮಾಡಿದೆಯೇ? ಇದು ನಿಮ್ಮ ನಿದ್ರೆಗೆ ಭಂಗ ತಂದಿದೆಯೇ? ಇದು ನಿಮ್ಮ ರಕ್ತದಲ್ಲಿ ವ್ಯಾಪಿಸಿದೆಯೇ? ನಾಡಿನಲ್ಲಿ ಸಂಚರಿಸಿ ಹೃದಯ ಚಲನೆಯಲ್ಲಿ ಸ್ಪಂದಿಸುತ್ತಿದೆಯೇ? ಇದು ಹೆಚ್ಚು ಕಡಿಮೆ ನಿಮ್ಮನ್ನು ಉನ್ಮತ್ತರನ್ನಾಗಿಸಿದೆಯೇ? ಈ ಸರ್ವನಾಶದ ದುಃಖವೊಂದೇ ನಿಮ್ಮನ್ನು ವ್ಯಾಪಿಸಿ ನಿಮ್ಮ ಕೀರ್ತಿ, ಯಶಸ್ಸು, ಹೆಂಡಿರು, ಮಕ್ಕಳು, ಆಸ್ತಿ ಮತ್ತು ನಿಮ್ಮ ದೇಹವನ್ನು ನೀವು ಮರೆತಿರುವಿರಾ? ಇದನ್ನು ನೀವು ಸಾಧಿಸಿರುವಿರಾ? ಇದೇ ದೇಶಭಕ್ತರಾಗುವುದಕ್ಕೆ ಮೊದಲನೇ ಹೆಜ್ಜೆ. ಈ ಸಮಸ್ಯೆಯಿಂದ ಪಾರಾಗುವುದಕ್ಕೆ ಯಾವುದಾದರೊಂದು ಮಾರ್ಗವನ್ನು ಕಂಡುಹಿಡಿದಿರುವಿರಾ? ಅವರನ್ನು ಟೀಕಿಸಿ ನಿಂದಿಸದೆ ಸಹಾಯವನ್ನು ನೀಡುವ, ವರ್ತಮಾನದ ಮೃತ್ಯು ಸ್ಥಿತಿಯಿಂದ ಅವರನ್ನು ಮೇಲೆತ್ತಿ ಅವರ ದುಃಖವನ್ನು ಶಮನಗೊಳಿಸುವ ಸಾಂತ್ವನದ ನುಡಿಯನ್ನು ಉಚ್ಚರಿಸಬಲ್ಲಿರಾ? ಇಷ್ಟು ಮಾತ್ರವೇ ಅಲ್ಲ, ಇಡೀ ಜಗತ್ತೇ ಕತ್ತಿ ಹಿಡಿದು ನಿಮಗೆ ಎದುರಾಗಿ ನಿಂತರೂ ಸರಿ ಎಂದು ಯೋಚಿಸಿ ನಿರ್ಧರಿಸಿದುದನ್ನು ಮಾಡುವ ಧೈರ್ಯ ನಿಮಗಿದೆಯೇ? ಅದಕ್ಕೆ ಅಂಟಿಕೊಂಡು ಅದನ್ನೇ ಹಿಂಬಾಲಿಸುತ್ತಾ ಎಡಬಿಡದೆ ಗುರಿಯೆಡೆಗೆ ಧಾವಿಸಬಲ್ಲಿರಾ?
ನಿಮ್ಮಲ್ಲಿ ಆ ದೃಢ ನಿಷ್ಠೆ ಇದೆಯೇ? ನಿಮ್ಮಲ್ಲಿ ಈ ಮೂರು ಗುಣಗಳು ಇದ್ದರೆ ನೀವು ಪ್ರತಿಯೊಬ್ಬರೂ ಕೂಡ ಮಹಾ ಅದ್ಭುತ ಪವಾಡದಂತಹ ಕಾರ್ಯಗಳನ್ನು ಸಾಧಿಸಬಲ್ಲಿರಿ. ಇಂದಿನ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಮುಖಂಡರುಗಳು ಆಗುವರಲ್ಲಿ ಮಹಾಪುರುಷರಲ್ಲಿ ಕಂಡುಬರುವ ಈ ಪ್ರೀತಿ ಮತ್ತು ಮರುಕದ ಒಂದಂಶವಿದ್ದರೂ ಜನಾಂಗ ಮೇಲೇಳುತ್ತದೆ. ಮುಂದಿನ ವಿಷಯ ಹೆಚ್ಚಲಿ ಜೀವದಯೆ. ತನ್ನ ಸಮೀಪದ ಸುತ್ತಮುತ್ತಲಿನ ಜೀವಿಗಳಲ್ಲಿ ಮರುಕ ತೋರುವುದು, ಕಾರುಣ್ಯ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳುವುದು ಶ್ರೇಷ್ಠ ಧರ್ಮಾಚರಣೆ ಎಂಬುದು ಮಹಾಭಾರತದ ಒಂದು ಉಪದೇಶ. ಧರ್ಮರಾಜನು ಜೊತೆಗೆ ಬಂದ ನಾಯಿಯನ್ನು ಅದರ ಪಾಡಿಗೆ ಬಿಟ್ಟು ಸ್ವರ್ಗಕ್ಕೆ ಹೋಗಲು ಒಪ್ಪಲಿಲ್ಲ. ಅಂತೂ ಧರ್ಮನಿಷ್ಠೆಯ ಈ ಕೊನೆಯ ಪರೀಕ್ಷೆಯಲ್ಲಿ ಆತ ಉತ್ತೀರ್ಣನಾಗಿ ಧರ್ಮಮೂರ್ತಿ ಎನಿಸಿಕೊಂಡ. ಸಾಕು ನಾಯಿ ಅಲ್ಲದಿದ್ದರೂ ಅದನ್ನು ನೋಡಿಕೊಳ್ಳಲು ಜೊತೆಯಲ್ಲಿ ಯಾರೂ ಇಲ್ಲದಿದ್ದ ಕಾರಣ ಅದನ್ನು ಏಕಾಕಿಯಾಗಿ ಬಿಟ್ಟು ತಾನೊಬ್ಬನೇ ಸ್ವರ್ಗವೇರಲಾರೆ ಎಂದ ಈ ಘಟನೆ ಆತನ ಹೃದಯದ ಮರುಕ, ಅನುಕಂಪ ಹಾಗೂ ದಯಾಭಾವವನ್ನು ತೋರುತ್ತದೆ. ಈ ಮರುಕವೇ ಆತನನ್ನು ಮಹಾತ್ಮನನ್ನಾಗಿಸಿತು. ಪರಮ ದಯಾಮಯನಾದ ಭಗವಂತನನ್ನು ಆಶೀರ್ವಾದ ಮಾಡು, ಕರುಣೆ ತೋರು, ಕಾಪಾಡು ಎಂದೇನೋ ನಾವು ಪ್ರಾರ್ಥಿಸುತ್ತೇವೆ. ಆದರೆ ನಮ್ಮ ಸುತ್ತಮುತ್ತಲಿರುವ ಆತನು ಸೃಷ್ಟಿಸಿದ ಜೀವಜಂತುಗಳಿಗೆ ಕರುಣೆ ತೋರಬೇಕು ಎಂಬ ಅರಿವು ನಮಗಿದೆಯೇ? ಹಾಗೆ ಕರುಣೆ ತೋರದಿದ್ದರೆ ನಮ್ಮ ಪ್ರಾರ್ಥನೆ ಎಷ್ಟೊಂದು ಸಂಕುಚಿತ ಅಥವಾ ಸ್ವಾರ್ಥಪರ ಎಂದಾಗದೆ? ವರ್ಷಕ್ಕೊಂದು ಬಾರಿ ಗೋಪೂಜೆಯನ್ನು ಮಾಡಿ ಪುಣ್ಯ ಕಟ್ಟಿಕೊಂಡು ಗೋವನ್ನು ಸರಿಯಾಗಿ ನೋಡಿಕೊಳ್ಳಲಾರದ ಪರಂಪರೆಯ ಉದಾಹರಣೆಯಂತೆ ಆಗುತ್ತದೆ. ಪ್ರಾಣಿಗಳೊಡನೆ ಕ್ರೂರವಾಗಿ ವರ್ತಿಸುವವರು ಒಳ್ಳೆಯ ವ್ಯಕ್ತಿಗಳು ಆಗಲಾರರು ಎಂಬುದು ತತ್ವಜ್ಞಾನಿ ಶೋಫೆನೀರರ ಮತ. ಮನುಷ್ಯರು ತಮಗೆ ತೋರಿದ ಪ್ರೀತಿಗೆ ಪ್ರಾಣಿಗಳು ಎಂದೂ ಕೃತಜ್ಞತೆಯನ್ನು ತೋರುವುದು ಎನ್ನುವುದಕ್ಕೆ ನಿದರ್ಶನಗಳಿವೆ. ಗೋವಾದಲ್ಲಿ ಒಮ್ಮೆ ಹುಚ್ಚು ಮದವೇರಿದ ಆನೆಯೊಂದು ಪೇಟೆಯ ಮಾರುಕಟ್ಟೆಯ ರಸ್ತೆಯಲ್ಲಿ ಎದುರಿಗೆ ಸಿಕ್ಕ ವಸ್ತುಗಳನ್ನು, ಜನರನ್ನು ನಾಶ ಮಾಡುತ್ತಾ ಓಡುತ್ತಿತ್ತು. ದಾರಿಯಲ್ಲಿ ಒಂದು ಶಿಶುವನ್ನು ಕಂಡು ಅಲ್ಲೇ ಕೊಂಚ ಕಾಲ ನಿಂತು ತನ್ನ ಸೊಂಡಲಿನಿಂದ ಆ ಮಗುವನ್ನು ಎತ್ತಿ ಯಾವ ತೊಂದರೆಯನ್ನೂ ಮಾಡದೆ ಅಂಗಡಿಯ ಜಗುಲಿಯ ಮೇಲಿರಿಸಿ ಮತ್ತೆ ತಿರುಗಿ ರುದ್ರ ತಾಂಡವಕ್ಕೆ ಪ್ರಾರಂಭಿಸಿತು. ಮಗುವಿನ ತಾಯಿ ವರ್ಷಗಳ ಹಿಂದೆ ಆನೆ ಆ ಬೀದಿಯಲ್ಲಿ ಬರುವಾಗ ನಿತ್ಯವೂ ಅದಕ್ಕೆ ಏನಾದರೂ ತಿನಿಸು ಕೊಡುತ್ತಿದ್ದಳು. ಹುಚ್ಚು ಹಿಡಿದ ಸ್ಥಿತಿಯಲ್ಲೂ ಆನೆ ಅದನ್ನು ಮರೆಯಲಿಲ್ಲ.
ಚಿತ್ರಕೂಟ ಪಯೋಷ್ಣಿ ನದಿಯ ಘಾಟಿನಲ್ಲಿ ನಡೆದ ಒಂದು ಘಟನೆ. ಸಂಜೆಯ ಹೊತ್ತು ಚಿಕ್ಕ ಹುಡುಗನೊಬ್ಬ ಕಾಲುಜಾರಿ ಹರಿಯುವ ನದಿಯಲ್ಲಿ ಬಿದ್ದು ತೇಲಿಕೊಂಡು ಹೋಗುತ್ತಿದ್ದ. ಹತ್ತಿರದಲ್ಲೇ ಇದ್ದ ಆತನ ತಾಯಿ ಅಸಹಾಯಕಳಾಗಿ ದೈನ್ಯದಿಂದ ಅಳುತ್ತಾ ಏನು ಮಾಡುವುದೆಂದು ತೋಚದೆ ಮರಗಟ್ಟಿ ಹೋದಂತಾಯಿತು. ಥಟ್ಟನೆ ನೀರಿಗೆ ಹಾರಿದ ಸದ್ದು ಕೇಳಿದಂತಾಗಿ ಆ ಕಡೆ ನೋಡಿದಾಗ ದೊಡ್ಡ ಕೋತಿಯೊಂದು ನೀರಿನಲ್ಲಿ ಬಿದ್ದ ಹುಡುಗನನ್ನು ಎತ್ತಿ ತಂದು ಅಳುತ್ತಿರುವ ತಾಯಿಯ ಎದುರಿನಲ್ಲಿ ಇಟ್ಟು ಅಲ್ಲಿಂದ ಮಾಯವಾಯಿತು. ಕಳೆದ ಮಹಾಯುದ್ಧದಲ್ಲಿ ನಾಯಿಗಳು ಬೇರೆ ಬೇರೆ ರೀತಿಯಲ್ಲಿ ಸೈನಿಕರಿಗೆ ನೆರವಾದ ಘಟನೆಗಳಿವೆ. ಒಂದು ಬೆಲ್ಜಿಯಂ ಪೊಲೀಸು ನಾಯಿ ಒಂದು ವರ್ಷದಲ್ಲಿ ಎರಡು ಸಾವಿರ ಜೀವ ಉಳಿಸಿ ಅದ್ಭುತವನ್ನು ಸಾಧಿಸಿತ್ತು. ಮೂಕ ಜಂತುಗಳಿಗೆ ಪ್ರೀತಿ ಅರ್ಥವಾಗುವುದಿಲ್ಲವೇ? ಅವುಗಳನ್ನು ಕ್ರೂರ ರೀತಿಯಿಂದ ನೋಡಿಕೊಳ್ಳಬೇಡಿ. ದುರಾಶೆಯಿಂದ ಪೀಡಿತರಾದ ಜನರು ತಮಗೆ ಉಪಕಾರವನ್ನು ಮಾಡಿದ ಪ್ರಾಣಿಗಳಿಗೂ ಎಂತಹ ಕೃತಜ್ಞತೆಯನ್ನು ತೋರಿಸುತ್ತಾರೆ. ಪ್ರಾಣಿಗಳನ್ನು ಕ್ರೂರ ರೀತಿಯಿಂದ ನೋಡಿಕೊಳ್ಳುವವರಿಗೆ ಇಂಗ್ಲೆಂಡಿನಲ್ಲಿ ಜುಲ್ಮಾನೆ ವಿಧಿಸುತ್ತಾರೆ. ಜನಸಂಖ್ಯೆಯಲ್ಲಿ ಇಂಗ್ಲೆಂಡು ನಮಗಿಂತ ಹತ್ತು ಪಾಲು ಕಡಿಮೆಯಾದರೂ ಅಲ್ಲಿ ಅರವತ್ತ ಮೂರು ಪ್ರಾಣಿಗೃಹಗಳು, ಎಪ್ಪತ್ತೊಂಬತ್ತು ಪ್ರಾಣಿ ಔಷಧಾಲಯಗಳು, ನೂರೆಂಬತ್ತು ಪ್ರಾಣಿಹಿತ ಕೇಂದ್ರಗಳೂ ಇವೆ. ಸರ್ಕಾರದಿಂದ ಸಹಾಯ ಪಡೆಯದ ಹಲವಾರು ಪ್ರಾಣಿಗೃಹಗಳಿವೆ. ಪ್ರಾಣಿಗಳ ಉಪಚಾರಕ್ಕೆ ಸಂಚಾರಿ ಆಸ್ಪತ್ರೆಗಳಿವೆ. ಅಲ್ಲಿ ವರ್ಷಕ್ಕೆ ಸುಮಾರು ಎರಡು ಲಕ್ಷದ ತೊಂಬತ್ತು ಸಾವಿರ ಪ್ರಾಣಿಗಳು ಔಷಧೋಪಚಾರವನ್ನು ಪಡೆಯುವವು ಎಂದು ವರದಿಯಾಗಿದೆ. ವಿದೇಶಿಯರ ಪ್ರಕೃತಿ ಪ್ರೇಮ ಅನುಕರಣೀಯ. ಜಗತ್ತಿಗೆ ಬಂದ ಪ್ರತಿಯೊಂದು ಜೀವಿಯೂ ಸುಖಕ್ಕಾಗಿ ಹಾತೊರೆಯುತ್ತದೆ, ಎಲ್ಲರಿಗೂ ದಯೆ ತೋರಿ ಎಂದು ಗೌತಮ ಬುದ್ಧ ಹೇಳಿದರೆ, ಬಸವಣ್ಣನವರು ದಯೆ ಇಲ್ಲದ ಧರ್ಮ ಯಾವುದಯ್ಯ ಎಂದು ದಯಾಪರರಾಗಲು ಕರೆಯಿತ್ತರು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.